ಅಧ್ಯಕ್ಷರಾಗಿ RM Manjunath Gowda ಅವರು ಆಯ್ಕೆಯಾಗಿದ್ದಾರೆ. 2 ವಾರಗಳ ಹಿಂದೆ 13 ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಸಲಾಗಿತ್ತು. ಇದರಲ್ಲಿ ಕಾಂಗ್ರೆಸ್ ಮೇಲುಗೈ ಸಾಧಿಸಿದ್ರು. ಈ ದಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಲು ತೀರ್ಮಾನಿಸಲಾಗಿತ್ತು. ಸದ್ಯ RM Manjunath Gowda ಅವರು ಮತ್ತೊಮ್ಮೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಪಟ್ಟವನ್ನ ಅಲಂಕರಿಸಿದ್ದಾರೆ. ಇನ್ನು ಮಾಜಿ ಮೇಯರ್ SK Mariyappa ಅವರು ಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರ ಸ್ಥಾನವನ್ನ ಅಲಂಕರಿಸಿದ್ದಾರೆ. ಬೆಂಬಲಿಗರು ಈ ವೇಳೆ ಸಂಭ್ರಮಾಚರಣೆಯನ್ನ ನಡೆಸಿದರು.
DC ಬ್ಯಾಂಕಿನ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನದ ಚುನಾವಣೆ ನಂತರ ಇವತ್ತು ಪದಾಧಿಕಾರಿಗಳ ಚುನಾವಣೆ ನಡೀತು. ಅವಿರೋಧವಾಗಿ ಗೆಳೆಯ ಮರಿಯಪ್ಪನವರನ್ನ ಉಪಾಧ್ಯಕ್ಷರನ್ನಾಗಿ, ನಾನು ಅಧ್ಯಕ್ಷನಾಗಿ ಆಯ್ಕೆ ಮಾಡುವಂಥ ಕೆಲಸವನ್ನು ನಮ್ಮೆಲ್ಲ 13 ಜನ ಚುನಾಯಿತ ನಿರ್ದೇಶಕರುಗಳು, ಎಲ್ಲ 13 ಜನ ಚುನಾಯಿತ ನಿರ್ದೇಶಕರುಗಳು ಮತ್ತು ಸರ್ಕಾರದ ನಾಮಿನಿ ಹಾಗೂ ಅಪೆಕ್ಸ್ ಬ್ಯಾಂಕಿನ ನಾಮಿನಿ ಮತ್ತು ಜಿಲ್ಲಾ ಸಹಕಾರ ಸಂಘಗಳ ಉಪನಿಬಂಧಕರು ಹಾಜರಿದ್ದಂಥ ಸಭೆಯಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿ ಸತ್ಯನಾರಾಯಣ ಅವರು ಅತ್ಯಂತ ಕಾನೂನುಬದ್ಧವಾಗಿ ಇವತ್ತು ಪ್ರಾರಂಭದಿಂದಲೂ ಕೂಡ ಇಲ್ಲಿವರೆಗೆ ಪದಾಧಿಕಾರಿಗಳ ಚುನಾವಣೆಯವರೆಗೆ ಅತ್ಯಂತ ಯಶಸ್ವಿಯಾಗಿ ಚುನಾವಣೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು ಮತ್ತು ನಮ್ಮ ಇಡೀ ಆಡಳಿತ ಮಂಡಳಿಗೂ ಕೂಡ ವಿಶೇಷವಾದಂಥ ಅಭಿನಂದನೆಗಳು. ಸುಮಾರು 13 ಜನ ಚುನಾಯಿತ ನಿರ್ದೇಶಕರ ಆಡಳಿತ ಮಂಡಳಿಯಲ್ಲಿ 8 ಜನ ಹೊಸದಾಗಿ ಆಯ್ಕೆಯಾಗಿದ್ದಾರೆ. 8 ಜನ ನಿರ್ದೇಶಕರುಗಳು ಹೊಸದಾಗಿ ಆಡಳಿತ ಮಂಡಳಿಗೆ ಬಂದಿದ್ದಾರೆ. 5 ಜನ ಹಳೆಯ ನಿರ್ದೇಶಕರು ಪುನರಾಯ್ಕೆ ಆಗಿದ್ದಾರೆ. ಅದರಿಂದ ಇದೊಂದು ಹೊಸಬರು ಜಾಸ್ತಿ, ಹಳಬರು ನಾವು ಕಡಿಮೆ ಇದ್ದೀವಿ ನಾವು. ಆದರೂ ಕೂಡ ಹಳಬರು ಹೊಸಬರು ಸೇರಿ ಒಂದು ಯಾವುದೇ ರಾಜಕಾರಣ ಪ್ರವೇಶ ಮಾಡದೆ ಒಂದು ಹೊಸ ನೂತನ ಹಳೆಯ ಸಂಪ್ರದಾಯ ಏನಿತ್ತು ಆ ಥರದಲ್ಲಿ ಅದನ್ನು ಮಾಡುವ ಹಾಗೆ, ಯಾಕೆಂದರೆ ಕಳೆದ ಬಾರಿ ಚುನಾವಣೆ ನಡೆದಿತ್ತು, ಆದರೆ ಈ ಸರಿ ಪದಾಧಿಕಾರಿಗಳ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಯಾವುದೇ ನಾಮಪತ್ರ ಯಾರೂ ಸಲ್ಲಿಸದೆ ಅವಿರೋಧವಾಗಿ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವಂಥ ಕೆಲಸ ಮಾಡಿದ್ದಕ್ಕಾಗಿ ಮೊದಲನೇದಾಗಿ ಆಡಳಿತ ಮಂಡಳಿಯ ಎಲ್ಲ ನೂತನ ನಿರ್ದೇಶಕರುಗಳಿಗೆ ಕೃತಜ್ಞತೆಗಳನ್ನು ಹೇಳ್ತಾ, ನಮ್ಮನ್ನೆಲ್ಲ ಆಯ್ಕೆ ಮಾಡಿದಂಥ ಜಿಲ್ಲೆಯ ಸುಮಾರು 600ಕ್ಕಿಂತ ಹೆಚ್ಚು ಸಹಕಾರಿಗಳನ್ನು ಕೂಡ ನಾನು ನಮ್ಮ ಏನು ಸಂಪ್ರದಾಯ ಇತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಡಿಬೇಕು ಅನ್ನೋದನ್ನು ಅವರು ಸಾರಿ ಸಾರಿ ಹೇಳಿದ್ದಾರೆ. ಯಾವುದೇ ಒತ್ತಡಗಳಿದ್ದರೂ ಕೂಡ ತಡ್ಕೊಂಡು ಇವತ್ತು ನಮ್ಮನ್ನೆಲ್ಲ ಆಯ್ಕೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಆ ಎಲ್ಲ ಸಹಕಾರಿಗಳಿಗೆ ನಾವು ವಿಶೇಷವಾದಂಥ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಹೇಳ್ತಾ ಒಂದು ಹೊಸ ಇತಿಹಾಸವನ್ನು ನಾವು ನಿರ್ಮಾಣ ಮಾಡಿದ್ವಿ. ನಾವು ಬ್ಯಾಂಕಿನ ಎಲ್ಲ ಎಡರು ತೊಡರುಗಳನ್ನು ಮುಗಿಸ್ಕೊಂಡು ಬ್ಯಾಂಕು ಕಳೆದ ವರ್ಷದಿಂದ ಲಾಭಕ್ಕೆ ಬರ್ತಾ ಇದೆ. ಈ ವರ್ಷ ಕೂಡ ಭಾಳ ದೊಡ್ಡ ಪ್ರಮಾಣದ ಲಾಭ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ನಾವು ಈಗಾಗಲೇ ನಾನು ಮತ್ತೆ ಪುನಃ ಆಯ್ಕೆ ಆದ ನಂತರ ನಮ್ಮ ಜಿಲ್ಲೆಯ ಎಲ್ಲ ಹೋಬಳಿಗಳಲ್ಲಿ ಬ್ಯಾಂಕಿನ ನೂತನ ಶಾಖೆಗಳನ್ನು ತೆರಿಬೇಕು ಅಂಥೇಳಿ ಪ್ರಸ್ತಾವನೆಯನ್ನು ರಿಸರ್ವ್ ಬ್ಯಾಂಕಿಗೆ ಕೊಟ್ಟಿದ್ದೀವಿ. ಈಗಾಗಲೇ ಕಳೆದ ವಾರ ಈ ಚುನಾವಣೆಯ ಸಂದರ್ಭದಲ್ಲಿ 3 ನೂತನ ಸುಮಾರು 18 ಬ್ರಾಂಚ್ಗಳಿಗೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ವಿ. 3ಕ್ಕೆ ಈಗಾಗಲೇ ಮಂಜೂರಾತಿ ಕೊಟ್ಟಿದ್ದಾರೆ. ಈಗಾಗಲೇ ಅದು ನಾವು ಚುನಾವಣೆ ಇದ್ದಿದ್ದರಿಂದ ಪ್ರಾರಂಭ ಮಾಡೋಕ್ಕಾಗಿಲ್ಲ. bhadravathi ತಾಲೂಕಿನ ಕಲ್ಲಿಹಾಳು ಮತ್ತು ಶಿಕಾರಿಪುರ ತಾಲೂಕಿನ ಸುಣ್ಣದ ಕಪ್ಪ ಮತ್ತು ಸೊರಬಾದ ಜಡೆ, ಈ 3 ತಾಲೂಕಿನ 3 ನೂತನ ಬ್ರಾಂಚ್ಗಳನ್ನು ಸದ್ಯದಲ್ಲೇ ಪ್ರಾರಂಭ ಮಾಡ್ತೀವಿ ನಾವು. ಎಲ್ಲಿ ಬ್ಯಾಂಕಿಂಗ್ ಸೌಲಭ್ಯ ಇಲ್ಲ ಅಲ್ಲಿ ಬ್ಯಾಂಕಿಂಗ್ ಸೌಲಭ್ಯವನ್ನು ಮುಟ್ಟಿಸುವಂಥ ಕೆಲಸವನ್ನು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕು ಮಾಡ್ತದೆ, ನಮ್ಮ ಆಡಳಿತ ಮಂಡಳಿ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ನನಗಿನ್ನೂ ನಂಬೋದಕ್ಕೆ ಆಗ್ತಾ ಇಲ್ಲ. ಸುಮಾರು 94, 95ರಷ್ಟೊತ್ತಿಗೆ ನಾನು ನೂತನವಾಗಿ ಆಡಳಿತ ಮಂಡಳಿಗೆ ಬಂದಾಗ ಯುವಕನಾಗಿ ಬಂದ ನಾನು. ಅವತ್ತಿನ ಸುಮಾರು ಬರೀ 6,000 ಜನಕ್ಕೆ ಕೊಟ್ಟಂಥ ಸಾಲದ 21 ಕೋಟಿ ನೆರವಿಗೆ ಇವತ್ತು ಸುಮಾರು 1.5 ಲಕ್ಷ ಜನರಿಗೆ 1,50,000 ರೈತಾಪಿ ಕುಟುಂಬಗಳಿಗೆ ಸುಮಾರು 1,700 ಕೋಟಿ, 100 ಕೋಟಿ ಸಾಲವನ್ನು, 1,100 ಕೋಟಿ ಸಾಲವನ್ನು ನಾವು ಬರೀ ಬೆಳೆ ಸಾಲ ಕೊಡ್ತಾ ಇದ್ದೀವಿ. ಅಂದರೆ ಭಾಳ ಅಗಾಧವಾದಂಥ ಬದಲಾವಣೆ ಮತ್ತು ಪ್ರಗತಿಯನ್ನು ನಾವು ಸಾಧಿಸಿದ್ದೇವೆ. ರೈತರನ್ನ ಸ್ವಾವಲಂಬಿಗಳ ಮಾಡುವ ನಿಟ್ಟಿನಲ್ಲಿ ಅತ್ಯಂತ ಹೆಚ್ಚು ಶ್ರಮವಹಿಸಿ ಕೆಲಸ ಮಾಡಿದ್ದೀವಿ ನಾವು. ವಾಣಿಜ್ಯ ಬ್ಯಾಂಕ್ಗಳ ಜೊತೆಗೆ ಕಾಂಪಿಟೇಷನ್ ರೀತಿಯಲ್ಲಿ ಅವರಿಗಿಂತ ಹೆಚ್ಚಾಗಿ ಸರ್ಕಾರದ, ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಪ್ರಾಮಾಣಿಕವಾಗಿ ಜಾರಿ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಮುಂದೂ ಕೂಡ ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮತ್ತೆ ನಾವು ಮಾಡ್ತೀವಿ.
ಮಳೆ ನಿರೀಕ್ಷೆ ಪ್ರಮಾಣದಲ್ಲಿಲ್ಲ ರೈತರುಗಳು ಅವರಿಗೆ ಏನಾರು
ಅಲ್ಲ, ಇಲ್ಲಿವರೆಗೆ ಮಳೆ ಚೆನ್ನಾಗಾಗಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಇಲ್ಲಿವರೆಗೆ ಮಳೆ ಚೆನ್ನಾಗಾಗಿದೆ. ಮಧ್ಯೆ ಸ್ವಲ್ಪ ಕೈಕೊಟ್ಟರು ಕೂಡ ಚೆನ್ನಾಗಾಗಿದೆ.
ರೈತರಿಗೆ.